ನಮಸ್ಕಾರ, ನಾನು ಓದಿದ ಬೇರೆ ಭಾಷೆಯ ಕಥೆಯೊಂದನ್ನು ಕನ್ನಡದಲ್ಲಿ ಬರೆಯುತ್ತಿದ್ದೇನೆ. ಈ ಕಥೆ ಇಂಗ್ಲಿಷ್ನಲ್ಲಿದ್ದು ಕನ್ನಡಕ್ಕೆ ಅನುಗುಣವಾಗಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಬರೆದಿದ್ದೇನೆ. ತಪ್ಪುಗಳಿದ್ದರೆ ಕ್ಷಮೆಯಿರಲಿ. ಇದು ಸಂಪೂರ್ಣ ಕಾಲ್ಪನಿಕವಾಗಿದ್ದು ಯಾವುದೇ ವ್ಯಕ್ತಿ, ಪ್ರದೇಶ ಮತ್ತು ಆಚರಣೆಗಳಿಗೆ ಸಂಬಂಧಪಟ್ಟಿರುವುದಿಲ್ಲ. ಎಲ್ಲರಿಗೂ ಹಾಯ್, ನನ್ನ ಹೆಸರು ಸುಕೇಶ್. 25 ವರ್ಷದ ಹ್ಯಾಂಡ್ಸಮ್ ಹುಡುಗ. ನಾನು ಈಗ ಹೇಳುತ್ತಿರುವ ಕತೆ ಸುಮಾರು 11 ತಿಂಗಳ ಹಿಂದೆ ನಡೆದಿದ್ದು. ಕತೆ ಅರ್ಥವಾಗಬೇಕಾದರೆ ಮೊದಲು ನನ್ನ ಕುಟುಂಬದ ಬಗ್ಗೆ ತಿಳಿದುಕೊಳ್ಳಲೇಬೇಕು. ನಮ್ಮದು ಒಂದು ವಿಚಿತ್ರ ಕುಟುಂಬ. ಒಂದು ವಿಶೇಷ ಆಚರಣೆಯನ್ನು ಅಳವಡಿಸಿಕೊಂಡಿರುವ ಕುಟುಂಬ. ಅದೇನೆಂದರೆ ಸ್ವಕುಟುಂಬ ಪದ್ಧತಿ. ಅಂದರೆ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ನಮ್ಮ ಮನೆಯವರೇ ಮದುವೆಯಾಗಿ ಮಗು ಹುಟ್ಟಿಸಿ ವಂಶ ಬೆಳೆಸುವುದು. ಇತ್ತೀಚೆಗೆ ಈ ಪದ್ಧತಿ ದೂರವಾಗಿದ್ದರೂ ನನ್ನ ತಂದೆ ಇದೇ ಪದ್ಧತಿಯಿಂದ ನನ್ನನ್ನು ಭೂಮಿಗೆ ತಂದಿದ್ದು. ಅವರು ಮದುವೆಯಾಗಿದ್ದ ಹೆಣ್ಣು ಅಂದರೆ ನನ್ನಮ್ಮ ಅಪ್ಪನ ದೊಡ್ಡಪ್ಪನ ಮಗಳು. ಇನ್ನು ನನ್ನ ತಾತನಿಗೆ 2 ಹೆಂಡತಿಯರು. ಅವರ ಎರಡನೇ ಹೆಂಡತಿಯ ಮಗಳನ್ನು ಅಪ್ಪನೇ ಮದುವೆಯಾಗಿದ್ದರಿಂದ ನನಗೊಬ್ಬಳು ಚಿಕ್ಕಮ್ಮ ಸಹ ಇದ್ದಾಳೆ. ಹೀಗಿರುವ ಕತೆ ಓದಿ ನಿಮಗೆ ಸಂಬಂಧಗಳು ಕನ್ಫ್ಯೂಸ್ ಆಗಬಾರದು ಅಂತ ಮೊದಲು ನನ್ನ ಕುಟುಂಬದ ಪರಿಚಯವನ್ನು ಬರೆಯುತ್ತಿದ್ದೇನೆ. ನಮ್ಮ ಕುಟುಂಬದಲ್ಲಿ ಇರುವುದು ಒಟ್ಟು 10 ಮಂದಿ. ನಾನು ಸುಕೇಶ್, 25 ವರ್ಷ, ನೋಡಲು ತುಂಬಾ ಸುಂದರವಾಗಿದ್ದೇನೆ. 6 ಅಡಿಗೆ ಮುಟ್ಟುವ ಎತ್ತರ, ಬಲಿಷ್ಠವಾದ ಮೈಕಟ್ಟು, ಉದ್ದ ಮತ್ತು ದಪ್ಪವಾದ 7 ಇಂಚಿನ ತುಣ್ಣೆ. ಈ ಘಟನೆ ನಡೆಯುವುದಕ್ಕೂ ಮೊದಲು ಯಾವ ತುಲ್ಲುಗಳನ್ನು ಮುಟ್ಟಿರಲಿಲ್ಲ ಎಂಬುದು ಅದರ ಸಾಧನೆ. ನನ್ನ ಅಪ್ಪ ಸುಧಾಕರ್, 46 ವರ್ಷ, ನನ್ನಂತೆಯೇ ಅವರು ಸಹ ಹ್ಯಾಂಡ್ಸಮ್. ನನ್ನಷ್ಟೇ ಎತ್ತರ, ಬಲಿಷ್ಠ ದೇಹ. ಇನ್ನು ಅವರದ್ದು 7 ಇಂಚಿನ ಮಾನ್ಸ್ಟರ್ ತುಣ್ಣೆ. ಹಲವು ವರ್ಷಗಳಿಂದ 2 ತುಲ್ಲುಗಳಿಗೆ ಒಂದು ಚೂರು ಕೊರತೆಯಿಲ್ಲದೆ ಸುಖ ಕೊಡುವುದು ಸಾಮಾನ್ಯವಾದ ಮಾತಲ್ಲ. ಅದೊಂದೇ ಸಾಕು ಅವರ ತಾಕತ್ತು ಎಂತಹದ್ದು ಎಂದು ತೋರಿಸಲು. ನನ್ನ ಅಮ್ಮ ಪದ್ಮ, ಅಪ್ಪನ ದೊಡ್ಡಪ್ಪನ ಮಗಳು ಹೌದು. ವಯಸ್ಸು 45, ಮಧ್ಯಮ ಎತ್ತರ, ಕಟ್ಟುಮಸ್ತಾದ ದೇಹ. ಅವಳ ಮೊಲೆಗಳು ನೋಡಲು ಯಾವಾಗಲೂ ಹಾಲಿನಿಂದ ತುಂಬಿರುವಂತೆ ಕಾಣುತ್ತಿದ್ದವು. ಅವಳ ಫಿಗರ್ ಸಹ ತುಂಬಾ ಸೊಗಸಾಗಿತ್ತು. 38, 34, 36 ಇರಬಹುದು ಅವುಗಳ ಸೈಜ್. ನನ್ನ ಚಿಕ್ಕಮ್ಮ ಶೋಭಾ, ಅಪ್ಪನ ಚಿಕ್ಕಮ್ಮನ ಮಗಳು. 40 ವರ್ಷ ವಯಸ್ಸಾದರೂ 16ರ ಹುಡುಗಿಯಂತೆ ತುಂಬಾ ಸುಂದರವಾಗಿದ್ದಳು. ನಮ್ಮ ಮನೆಯಲ್ಲಿ ಅವಳಿಗಿಂತ ಸುಂದರವಾಗಿರುವವರು ಯಾರೂ ಇಲ್ಲ ಎಂದರೂ ತಪ್ಪಿಲ್ಲ. ಅವಳ 36 ಸೈಜಿನ ಮುದ್ದು ಮೊಲೆಗಳು, 32 ಸೈಜಿನ ಬೆಣ್ಣೆಯಂತ ಸೊಂಟ, 36 ಸೈಜಿನ ದಪ್ಪ ತಿಕಗಳು ನನ್ನ ತುಣ್ಣೆಯಿಂದ ಅದೆಷ್ಟು ಬಾರಿ ರಸ ಜಿಗಿಸಿದ್ದವೋ ಲೆಕ್ಕವೇ ಇಲ್ಲೆಷ್ಟೋ ವರ್ಷಗಳಿಂದ ಅವಳನ್ನು ನನ್ನ ತುಣ್ಣೆಯ ಕೆಳಗೆ ಮಲಗಿಸುವುದು ಕನಸಾಗಿಯೇ ಉಳಿದಿತ್ತು. ನನ್ನ ಮಾವ ಪ್ರಭಾಕರ್, ಅಪ್ಪನ ದೊಡ್ಡಪ್ಪನ ಮಗ ಮತ್ತು ಅಮ್ಮನ ಸ್ವಂತ ಅಣ್ಣ, ವಯಸ್ಸು 47. ಸ್ವಲ್ಪ ವಯಸ್ಸಾದಂತೆ ಕಂಡರೂ ಕಾಮದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಅವರ ತುಣ್ಣೆ ಇದ್ದದ್ದು ಕೇವಲ 5 ಇಂಚು ಆದರೂ ಊರುತುಂಬೆಲ್ಲ ಮಕ್ಕಳಿದ್ದಾರೆ ಎಂದು ಜನ ಮಾತಾಡಿಕೊಳ್ತಾರೆ. ನನ್ನ ಅತ್ತೆ ಲಕ್ಷ್ಮಿ, ಮಾವನ ಹೆಂಡತಿ. ಮಾವನ ಕಾಮದ ಬಲೆಗೆ ಬಿದ್ದ ಭರ್ಜರಿ ಬೇಟೆ ಎನ್ನಬಹುದು.
ವಯಸ್ಸು 45, ಅತಿಯಾದ ಕಾಮದಾಹ, ಮಾವನ ತುಣ್ಣೆಯ ಜೊತೆ ಏಗಿ ಏಗಿ ಅಪರೂಪಕ್ಕೆ ಬೇರೆಯದು ಸಿಕ್ಕಾಗ ತನ್ನೆಲ್ಲ ಆಸೆ ತೀರಿಸಿಕೊಳ್ಳುವ ಚಾಲಾಕಿ ಹೆಣ್ಣು. ಅವಳದ್ದು ಕುಂಭಕುಚ 40 ರ ಸೈಜ್ ನಾವು. ಇನ್ನು ಅದಕ್ಕೆ ತಕ್ಕಂತೆ 38 ರ ಸೊಂಟ, 42 ರ ಕುಂಬಳಕಾಯಿ ಕುಂಡೆಗಳು. ಒಟ್ಟಿನಲ್ಲಿ ಅವಳ ಕೈಗೆ ಸಿಕ್ಕ ಗಂಡಸಿನ ತುಣ್ಣೆ ಹೈರಾಣಾಗುವುದು ಗ್ಯಾರಂಟಿ. ನನ್ನ ಅಣ್ಣ ಸುಭಾಷ್ ಪ್ರಭಾಕರ್ ಲಕ್ಷ್ಮಿಯ ಮೊದಲನೇ ಫಸಲು. 27 ವರ್ಷದ ಹ್ಯಾಂಡ್ಸಮ್ ಹುಡುಗ. ಒಳ್ಳೆಯ ಮೈಕಟ್ಟು, ಸಾಧಾರಣ ಎತ್ತರ, ಬಾಡಿ ಬಿಲ್ಡಿಂಗ್ ಹುಚ್ಚು. ಇನ್ನು ಅವನದ್ದು 6 ಇಂಚು ಉದ್ದದ ದಪ್ಪ ತುಣ್ಣೆ. ಇತ್ತೀಚೆಗೆ ಮದುವೆಯಾಗಿದೆ. ಪ್ರತಿದಿನ ಎಗ್ಗಿಲ್ಲದೆ ತುಣ್ಣೆಗೆ ಎಕ್ಸರ್ಸೈಜ್ ಮಾಡಿಸುವುದೇ ಅವನ ಕೆಲಸ. ನನ್ನ ಅತ್ತಿಗೆ ರಂಜಲಿ ಸುಭಾಷ್ನ ಲವರ್ ಕಮ್ ಹೆಂಡತಿ. ಮದುವೆಗೆ ಮುಂಚೆ ಅವನ ತುಣ್ಣೆ ನೋಡಿ ತೀಟೆ ತಾಳಲಾರದೆ ಹಠ ಹಿಡಿದು ಅವನನ್ನೇ ಮದುವೆಯಾದ ಕಾಮದಾಹಿ ಹೆಣ್ಣು. ನೋಡಲು ತುಂಬಾ ಚೆನ್ನಾಗಿದ್ದಾಳೆ, ಒಳ್ಳೆಯ ಮಾತುಗಾರ್ತಿಯೂ ಹೌದು. ನನಗೂ ಅವಳು ಮನೆಗೆ ಬಂದಾಗಿನಿಂದ ಚಾನ್ಸ್ಗಾಗಿ ಕಾಯುವ ಉತ್ಸಾಹ. ಅವಳ ಹಾಲ್ಬಿಳುಪಿನ 36 ಸೈಜಿನ ಮೊಲೆಗಳು, 32 ಸೈಜಿನ ನುಣುಪಾದ ಸೊಂಟ, ಕೈಯಲ್ಲಿ ಹಿಸುಕಿ ಮುದ್ದಾಡಬೇಕೆನಿಸುವ 36 ರತಿಕಗಳು ಎಲ್ಲವೂ ನನ್ನ ಆ ಉತ್ಸಾಹಕ್ಕೆ ಕಾರಣ. ಇನ್ನುಳಿದದ್ದು ಇಬ್ಬರು, ಸುಮನ ಮತ್ತು ಸಹನಾ. ಸುಮನ ನನ್ನ ಮಾವ ಅಂದರೆ ಪ್ರಭಾಕರ್ ಮತ್ತು ಲಕ್ಷ್ಮಿಯ ಮಗಳು. 23 ವರ್ಷ, ಎಣ್ಣೆಗೆಂಪು ಬಣ್ಣ, 34 30 34 ರ ಫಿಗರ್. ಸಹನಾ ನನ್ನ ತಂಗಿ ಅಂದರೆ ಚಿಕ್ಕಮ್ಮ ಶೋಭಾ ಮತ್ತು ನನ್ನ ಅಪ್ಪನಿಗೆ ಹುಟ್ಟಿದ ಮಗಳು. ವಯಸ್ಸು 21, ನೋಡಲು ತುಂಬಾ ಬೆಳ್ಳಗೆ ಮುದ್ದಾಗಿದ್ದಾಳೆ. ಅವಳದ್ದು 30 26 30 ರ ಫಿಗರ್. ಬೆಳೆದು ದೊಡ್ಡವಳಾದ ಮೇಲೆ ಅಮ್ಮನಂತೆಯೇ ಆಗುತ್ತಾಳೆ ಅನ್ನೋದು ಮನೆಯವರ ಮಾತು. ಇದಿಷ್ಟು ನನ್ನ ಮನೆಯವರ ಪರಿಚಯ. ಈಗ ಕತೆಗೆ ಬರೋಣ. ವರ್ಷಗಳಿಂದ ಸಿಂಗಲ್ ಆಗಿದ್ದ ನನಗೆ ಕೊನೆಗೂ ಕಂಕಣ ಭಾಗ್ಯ ಕೂಡಿ ಬಂದಿತ್ತು. ಕೈ ಕೆಲಸಕ್ಕೆ ಬಿಡುವು ನೀಡಿ ಮೈ ಕೆಲಸಕ್ಕೆ ತಯಾರಿ ಮಾಡಿಕೊ ಎಂದು ಮನೆಯವರೆಲ್ಲ ಸೂಚನೆ ಕೊಟ್ಟಿದ್ದರು. ಅವರು ನನಗಾಗಿ ನೋಡಿದ ಹೆಣ್ಣು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಮಾವನ ಮಗಳು ಸುಮನಾ. ವಿಷಯ ತಿಳಿದ ದಿನದಿಂದಲೂ ನನಗೆ ತಡೆಯೋಕೆ ಆಗಲಿಲ್ಲ. ಎಷ್ಟು ಬಾರಿ ಅವಳನ್ನು ನೆನೆಸಿಕೊಂಡು ನೆಲ ಒದ್ದೆ ಮಾಡಿದ್ದೆನೋ ಲೆಕ್ಕಕ್ಕೆ ಸಿಗಲಿಲ್ಲ. ಚಿಕ್ಕಂದಿನಿಂದಲೂ ನೋಡಿ ಆಸೆಪಟ್ಟ ಹೆಣ್ಣು ತನಗೆ ಸಿಗುತ್ತಾಳೆ ಎಂದಾಗ ಇಂತಹ ಖುಷಿ ಸಹಜ. ಅವಳು ಒಂದು ರೀತಿಯಲ್ಲಿ ನನ್ನ ತಂಗಿಯೂ ಆಗುವುದರಿಂದ ನಮ್ಮ ಕುಟುಂಬದ ಆಚರಣೆಯನ್ನು ಮುಂದುವರೆಸುವವನು ನಾನೇ ಆಗಿದ್ದೆ. ಹೀಗಾಗಿ ಮನೆಯಲ್ಲಿ ನನಗೆ ಹೆಚ್ಚಿನ ಮರ್ಯಾದೆ ಸಹ ಸಿಕ್ಕಿತ್ತು. ನಮ್ಮ ಮದುವೆ ಊರಿನ ಜಾತ್ರೆಯ ಮಾರನೇ ದಿನಕ್ಕೆ ಫಿಕ್ಸ್ ಮಾಡಿದರು. ಕೆಲವೇ ದಿನಗಳಲ್ಲಿ ಊರಿನ ಜಾತ್ರೆಯೂ ಶುರುವಾಯಿತು. ನಾವೇ ಊರಿನ ಮುಖ್ಯಸ್ಥರಾಗಿದ್ದರಿಂದ ಜಾತ್ರೆಯಲ್ಲಿ ಯಾವುದೇ ಕೊರತೆ ಆಗದಂತೆ ಮುಗಿಸಿಕೊಟ್ಟೆವು. ಜಾತ್ರೆಯ ಕೊನೆಯ ದಿನ ನಮ್ಮ ಮನೆಯಲ್ಲಿ ಒಂದು ಖಾಸಗಿ ಪಾರ್ಟಿ ಇದೆ ಎಂದು ಗೊತ್ತಾಯಿತು. ಮದುವೆಗೆ ಕೇವಲ ಒಂದು ದಿನ ಇದ್ದುದರಿಂದ ಅದೇ ನನ್ನ ಬ್ಯಾಚುಲರ್ ಪಾರ್ಟಿಯೂ ಆಗಿತ್ತು. ಆ ಪಾರ್ಟಿಗೆ ಮನೆಯವರನ್ನು ಬಿಟ್ಟು ಮತ್ಯಾರಿಗೂ ಪ್ರವೇಶ ಇರಲಿಲ್ಲ. ಹೀಗಾಗಿ ನನಗೆ ಕುತೂಹಲವೂ ಹೆಚ್ಚಾಗಿತ್ತು. ಅಂತೂ ಸಂಜೆಯಾಗುತ್ತಿದ್ದಂತೆ ಪಾರ್ಟಿಗೆ ಎಲ್ಲಾ ರೀತಿಯ ಸಿದ್ಧತೆ ಆಯಿತು. ನಾನು ಮತ್ತು ಉಳಿದ ಎಲ್ಲಾ ಗಂಡಸರು ಟೀಶರ್ಟ್ ಮತ್ತು ಒಂದು ಬರ್ಮುಡಾ ಧರಿಸಿದ್ದಾರೆ. ಮೂರು ಜನ ಹೆಂಗಸರು ಹೊಳೆಯುವ ಟ್ರಾನ್ಸ್ಪರೆಂಟ್ ಸ್ಯಾರಿಯಲ್ಲಿ ಮಿಂಚುತ್ತಿದ್ದರು.
ಸುಮನ ಮತ್ತು ಸಹನಾ ಸಾಂಪ್ರದಾಯಿಕ ಲೆಹೆಂಗಾ ತೊಟ್ಟರೆ, ರಂಜಲಿ ಅತ್ತಿಗೆ ಡೀಪ್ ನೆಕ್ ಮತ್ತು ಡೀಪ್ ಬ್ಯಾಕ್ ಇರುವ ಸಲ್ವಾರ್ನಲ್ಲಿ ಎಲ್ಲರ ಕಣ್ಣು ಕುಕ್ಕುತ್ತಿದ್ದಳು. ಮೊದಲು ನಾನದೊಂದು ಕಾಕ್ಟೈಲ್ ಪಾರ್ಟಿ ಎಂದುಕೊಂಡಿದ್ದೆ, ಆದರೆ ಸತ್ಯ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಯಾಕೆಂದರೆ ಅದೊಂದು ಫ್ಯಾಮಿಲಿ ಓರ್ಜಿ ಅಥವಾ ಕುಟುಂಬ ಕಾಮಕೇಳಿಯಾಗಿತ್ತು. ಮನಸ್ಸಿನಲ್ಲಿ ಉತ್ಸಾಹ, ತುಣ್ಣೆಯಲ್ಲಿ ಬಲ, ದೇಹದ ತುಂಬೆಲ್ಲ ರೋಮಾಂಚನ ನೀಡಿತು ವಿಷಯ ತಿಳಿದ ಆ ಕ್ಷಣ. ಆದರೆ ನಾವು ಮೂವರು ಸೆಕ್ಸ್ ಪ್ರಪಂಚಕ್ಕೆ ಹೊಸಬರಾಗಿದ್ದರಿಂದ ಪಾರ್ಟಿಯನ್ನು ಆಟದ ರೂಪದಲ್ಲಿ ಆಯೋಜಿಸಲಾಗಿತ್ತು. ಯಾರ್ಯಾರು ಏನೇನು ಆಟ ಆಡಿದರು, ಯಾರ ತುಣ್ಣೆಗೆ ಯಾರ ತುಲ್ಲು ಸಿಕ್ಕಿತು, ಎಷ್ಟು ಮಜಾ ಮಾಡಿದರು, ಎಲ್ಲವನ್ನೂ ಮುಂದಿನ ಭಾಗಗಳಲ್ಲಿ ಹೇಳುತ್ತಾ ಹೋಗ್ತೀನಿ. ನಿಮ್ಮ ಅಭಿಪ್ರಾಯ ಕಾಮೆಂಟ್ಸ್ನಲ್ಲಿ ಹಾಕಿ. ನಮಸ್ಕಾರ. ಮುಂದುವರೆಯುವುದು.